ಇನ್ನು ಚಂದ್ರಗ್ರಹಣ ಹಿನ್ನೆಲೆ ಸಂಜೆ ಆರಕ್ಕೆ ಬನಶಂಕರಿ ದೇಗುಲ ಬಂದ್. ನಾಳೆ ಬೆಳಗ್ಗೆ ಶುದ್ಧಿ ಕಾರ್ಯ ನಂತರ ದೈನಂದಿನ ಪೂಜಾ ಕೈಂಕರ್ಯ. ಸೊ ಗ್ರಹಣದ ಹಿನ್ನೆಲೆ ಭಕ್ತರಿಗೆ ಯಾವುದೇ ಅವಕಾಶ ಇರೋದಿಲ್ಲ. ಬನಶಂಕರಿ ದೇಗುಲ ಬಂದ್ ಗ್ರಹಣದ ಹಿನ್ನೆಲೆ ಭಕ್ತರಿಗೆ ದರ್ಶನದ ಅವಕಾಶ ಇರೋದಿಲ್ಲ. ಸಂಜೆ ನಾಲ್ಕರಿಂದ ಆರು ಗಂಟೆವರೆಗೆ ರಾಹುಕಾಲದ ಪೂಜೆ ಇರುತ್ತೆ. ಈ ಬಗ್ಗೆ ಬನಶಂಕರಿ ದೇಗುಲದ ಅರ್ಚಕರು ಕುಮಾರಶಾಸ್ತ್ರಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಚಂದ್ರಗ್ರಹಣದ ಕಾರಣ ಸಂಜೆ ಆರು ಗಂಟೆಗೆ ಬನಶಂಕರಿ ದೇಗುಲವನ್ನು ಬಂದ್ ಮಾಡಲಾಗುತ್ತೆ. ನಾಳೆ ಬೆಳಗ್ಗೆ ಶುದ್ಧಿ ಕಾರ್ಯದ ನಂತರ ಭಕ್ತರಿಗೆ ಅವಕಾಶವನ್ನ ಕಲ್ಪಿಸಲಾಗುತ್ತೆ. ಇಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ಬನಶಂಕರಿಯಿಂದ, ಬನ್ನಿ ನೋಡೋಣ. ಇನ್ನು ನಮ್ಮ ಪ್ರತಿನಿಧಿ ಮಂಗಳ ಬನಶಂಕರಿಯಿಂದ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಬನಶಂಕರಿ ದೇವಸ್ಥಾನದಲ್ಲಿ ಇದ್ದೀನಿ. ಬನಶಂಕರಿ ಅಮ್ಮನವರಿಗೆ ಇವತ್ತು ವಿಶೇಷವಾದ ಪೂಜೆಯನ್ನ ಮಾಡಿರುವಂತದ್ದು. ಇವತ್ತು ಅಮ್ಮನವರ ಜನ್ಮೋತ್ಸವ, ಹೀಗಾಗಿ ಬೆಳಗ್ಗಿನಿಂದಲೇ ಇವತ್ತು ವಿಶೇಷವಾದ ಪೂಜೆಯನ್ನ ಇಲ್ಲಿ ಮಾಡಲಾಗಿದೆ. ಬೆಳಗ್ಗಿನಿಂದ ಅಭಿಷೇಕ ಆಗಿರ್ಬೋದು, ತಾಯಿಯ ಮೆರವಣಿಗೆ ಆಗಿರ್ಬೋದು, ಜೊತೆಗೆ ಉಯ್ಯಾಲೆ ಸೇವೆ ಆಗಿರ್ಬೋದು. ಹೀಗಾಗಿ ಇವತ್ತು ನಾನಾ ಪೂಜೆಗಳನ್ನ ಇಲ್ಲಿ ಚಂಡಿಕಾ ಹೋಮ ಸೇರಿದಂತೆ ಸಾಕಷ್ಟು ಹೋಮ ಹವನಗಳನ್ನ ಇವತ್ತು ದೇವಸ್ಥಾನದಲ್ಲಿ ಮಾಡಿರುವಂತದ್ದು. ಹೀಗಾಗಿ ಸಾವಿರಾರು ಭಕ್ತರು ಇಲ್ಲಿಗೆ ಬರ್ತಿರುವಂತದ್ದು. ಅಂದ್ರೆ ನಗರದ ಹಲವು ಕಡೆಗಳಿಂದ ಸಾವಿರಾರು ಭಕ್ತರು ಬನಶಂಕರಿ ತಾಯಿಯ ದರ್ಶನವನ್ನ ಮಾಡಿಕೊಳ್ಳೋದಕ್ಕೆ ಬರ್ತಿರುವಂತದ್ದು ನೀವು ಇಲ್ಲಿ ನೋಡ್ತಾ ಇರ್ಬೋದು. ತಾವು ಸಂಕಲ್ಪ ಮಾಡಿದಂತೆ ಇಲ್ಲಿ ಭಕ್ತರು ಬಂದು ಇವತ್ತು ನಿಂಬೆ ಆರತಿ ಆಗಿರ್ಬೋದು, ಬೆಲ್ಲದ ಆರತಿ, ಹಾಗೆ ಏನು ಭೂತಗುಂಬಳ ಆರತಿಯನ್ನ ಮಾಡೋ ಮೂಲಕ ತಾಯಿಯನ್ನ ದರ್ಶನ ಪಡೆದುಕೊಂಡು ತಾಯಿಗೆ ನಮಿಸಿ ಹೋಗ್ತಿರುವಂತದ್ದು. ಸುಮಾರು ಏನು ಲಕ್ಷಾಂತರ ಭಕ್ತರು ಇವತ್ತು ತಾಯಿಯ ದರ್ಶನವನ್ನ ಮಾಡ್ಕೊಳ್ಳೋದಕ್ಕೆ ಇಲ್ಲಿಗೆ ಬರ್ತಿರುವಂತದ್ದು. ಆದ್ರೆ ಬನಶಂಕರಿ ದೇವಸ್ಥಾನವನ್ನ ಪ್ರತಿ ವರ್ಷ ಈ ತರ ಜನ್ಮೋತ್ಸವ ಬಂದಾಗ ಸುಮಾರು ರಾತ್ರಿ ಹತ್ತು ಗಂಟೆಗೆ ಕ್ಲೋಸ್ ಮಾಡ್ಲಾಗ್ತಾ ಇತ್ತು. ಆದ್ರೆ ಇವತ್ತು ಜನ್ಮೋತ್ಸವದ ಅಂಗವಾಗಿ ಇವತ್ತು ಏನು ಅಷ್ಟೊಂದು ಹೊತ್ತು ಭಕ್ತರಿಗೆ ಅವಕಾಶವನ್ನ ಮಾಡಿ ಕೊಡ್ತಿಲ್ಲ. ಯಾಕಂದ್ರೆ ಇವತ್ತು ಚಂದ್ರಗ್ರಹಣದ ಅಂಗವಾಗಿ ಇವತ್ತು ದೇವಸ್ಥಾನವನ್ನ ಆರು ಗಂಟೆಗೆ ಕ್ಲೋಸ್ ಮಾಡ್ಲಾಗ್ತಿರುವಂತದ್ದು. ಏನು ಇವತ್ತು ನಾಲ್ಕೂವರೆಯಿಂದ ಆರು ಗಂಟೆಗೆ ರಾಹು ಕಾಲ ಇದೆ. ರಾಹು ಕಾಲದ ಟೈಮಲ್ಲಿ ದೇವಿಗೆ ವಿಶೇಷವಾದ ಪೂಜೆಯನ್ನ ಮಾಡಿ ತದನಂತರ ತಾಯಿಗೆ ದರ್ಭವನ್ನ ದರ್ಭೆಯನ್ನ ಸಮರ್ಪಿಸಿ ಅದಾದ ನಂತರ ದೇವಸ್ಥಾನವನ್ನ ಆರು ಗಂಟೆಗೆ ಮುಚ್ಚಲಾಗುತ್ತೆ. ಹೀಗಾಗಿ ಆರು ಗಂಟೆ ಒಳಗಡೆನೆ ಬನಶಂಕರಿ ತಾಯಿಯನ್ನ ದರ್ಶನವನ್ನ ಅಭಿಮಾ ಅಂದ್ರೆ ಭಕ್ತಾದಿಗಳು ಮಾಡಿಕೊಳ್ಬೇಕಾಗಿದೆ. ಸೊ ಜೊತೆಗೆ ನಾಳೆ ನಾಳೆ ಬೆಳಗ್ಗೆ ಆರು ಗಂಟೆಗೆನೆ ಸುದ್ದಿ ಪುಣ್ಯ ಒಂದು ಪೂಜೆಯನ್ನ ಮಾಡಿ ಇಡೀ ದೇವಸ್ಥಾನವನ್ನ ಶುದ್ಧೀಕರಿಸಿ ಅದಾದ ನಂತರ ಎಂದಿನಂತೆ ಏನು ಪೂಜಾ ಕೈಂಕರ್ಯಗಳನ್ನ ಅಮ್ಮನವರಿಗೆ ಮಾಡಲಾಗುತ್ತೆ. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಮಂಗಳರಾಜ್ ಗೋಪಾಲ್, ಟಿವಿ ನೈನ್, ಬೆಂಗಳೂರು.